ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಬಣ್ಣ ಬದಲಾಯಿಸುವ ಬದುಕಿಗಾಗಿ 1 ಮಿನಿಟ್ ಪ್ಲೀಸ್. ಬರೆದಿರೋದು ಹುಲಿಗೆರೆ ಮಲ್ಲಿಕಾರ್ಜುನ್ ಸರ್. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಸೋತ ಮೇಲೆ ಮತ್ತೊಬ್ಬರನ್ನು ದೂರಲೇಬೇಕಾ? ನಾವು ಸೋತ ತಕ್ಷಣ ಇನ್ನೊಬ್ಬರನ್ನ ಹುಡ್ಕೊಂಬಂದು ದೂರಬೇಕಾ ಅಂತ ಇದ್ರ ಚಾಪ್ಟರ್ ಹೆಸರು. ನಾವು ಹಂಗೆ ಎಲ್ಲ ಮಾಡೋದು, ಎಲ್ಲರೂ ಹಾಗೆ ಮಾಡ್ತಾ ಇದ್ದೀವಿ. ಸೊ ನೋಡ್ಕೊಳ್ಳಿ ಎಲ್ಲೆಲ್ಲಿ ಬಿಟ್ಟಿದ್ದೀರಾ ಅಂತ. ಓಕೆ, ಮನುಷ್ಯ ವಿಚಿತ್ರನ ಅಥವಾ ಕಾಲನೇ ವಿಚಿತ್ರನ? ಇದೊಂದು ಸಂದಿಗ್ಧಿತ ಬೀಳಿಸುವ ಪ್ರಶ್ನೆ. ಹೆಣ್ಣಿನ ಮನಸ್ಸು ನೀರಿನಲ್ಲಿರುವ ಮೀನಿನ ರೀತಿ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತ ನಾವು ಕೇಳಿದ್ದೀವಿ. ಆದರೆ ಅಂದರೆ ಯಾವ ದಿಕ್ಕಿನಲ್ಲಿ ಹೋಗುತ್ತೋ, ಯಾವಾಗ ಯೂಟರ್ನ್ ತಗೊಳುತ್ತೋ, ಇದ್ದಕ್ಕಿದ್ದಂತೆ ಯಾವಾಗ ನೀರಿನ ಆಳಕ್ಕೆ ಇಳಿಯುತ್ತೋ ಅನ್ನೋದು ನಮಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಹೆಣ್ಮಕ್ಳ ಒಂದು ವಿಚಾರವನ್ನು, ಮನಸ್ಸನ್ನು ತಿಳ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗುತ್ತೆ. ಆದರೆ ಇವತ್ತು ಆ ವಿಷಯ ಸ್ವಲ್ಪ ಬದಲಾಗಿದೆ. ಅದೇನೆಂದರೆ ಇವತ್ತು ಬರೀ ಹೆಣ್ಣಿನ ವಿಚಾರ ಮಾತ್ರ ಅಲ್ಲ, ಗಂಡೂ ಕೂಡ ಅವ್ರನ್ನೂ ಕೂಡ ಅರ್ಥ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗಿದೆ. ಸೊ ಈಗಿನ ಮೌಲ್ಯರಹಿತ ರಾಜಕೀಯದ ಪ್ರಭಾವನೋ ಅಥವಾ ಹಣದ ಪ್ರಭಾವನೋ ಅಥವಾ ಮೌಲ್ಯಗಳೇ ಇಲ್ಲದೆ ಇರೋ ಪ್ರಭಾವನೋ ಇವತ್ತು ಈ ರೀತಿ ಎಲ್ಲ ಆಗ್ತಾ ಇದೆ. ಸೊ ಇಲ್ಲಿ ನಾವು ನೋಡಬೇಕಾಗಿರೋದೇನಂತ ಅಂದರೆ, ಇವತ್ತು ಎಲ್ಲನೂ ಸುಲಭ ಆಗಿದೆ. ಆವಾಗ ಹಣ ಗಳಿಸೋಕೆ ಕಷ್ಟ ಆಗ್ತಾಯಿತ್ತು, ಬಟ್ ಇವತ್ತು ಸುಲಭ ಆಗಿದೆ. ಮನಸ್ಸಿಗೆ ಬೇಕಾಗಿದ್ದನ್ನು ಪಡೆಯುವಂಥ ಅನೇಕ ಮಾರ್ಗಗಳಿದೆ. ಸೊ ಇಲ್ಲಿ ಕೆಲವರು ನೋಡ್ತಿದ್ದಂಗೆ ಕೋಟ್ಯಾಧಿಪತಿಗಳಾಗ್ಬಿಡ್ತಾರೆ. ಬಂಗ್ಲೆ, ಹಣ, ಕಾರು, ಕಚೇರಿ ಎಲ್ಲನೂ ಬಂದ್ಬಿಡುತ್ತೆ. ನದಿ ಮೂಲ ಕೇಳಬಾರ್ದು, ಹೆಣ್ಣಿನ ಮೂಲ ಕೇಳಬಾರ್ದು ಅನ್ನೋ ರೀತಿ ಇವತ್ತು ಶ್ರೀಮಂತರಾದವ್ರ ಮೂಲನೂ ಕೇಳಕ್ಕೆ ಹೋಗಬಾರ್ದು. ಸೊ ಇಲ್ಲಿ ಇದೆಲ್ಲ ಓಕೆ. ಇಲ್ಲಿ ಏನಂದರೆ ಇದೆಲ್ಲ ಲೈಫ್ ಚೆನ್ನಾಗಿ ನಡಿಬೇಕಾದ್ರೆ ಅಷ್ಟೆ. ಆದರೆ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿ ನಮ್ಮ ಲೈಫಲ್ಲಿ ನಮ್ಗೆ ಅವಮಾನಗಳಾಗ್ತಾ ಇದೆ ಅಥವಾ ನಾವು ಸೋತೋಗ್ತಾ ಇದ್ದೀವಿ, ನಮ್ಮ ಹಣ ಲಾಸ್ ಆಗ್ತಿದೆ ಅಂತಿದ್ದಂಗೆ ನಾವೆಲ್ಲರೂ ಫಸ್ಟ್ ಸ್ಟಾರ್ಟ್ ಮಾಡೋದು ಬೇರೆಯವ್ರನ್ನ ಅಥವಾ ಪರಿಸ್ಥಿತಿಯನ್ನು ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಮತ್ತೊಬ್ಬರ ಮೇಲೆ ಹಿಂದೆ ಮುಂದೆ ನೋಡದೆ ಗೂಬೆ ಕೂರಿಸ್ಬಿಡ್ತೀವಿ. ತನಗೆ ತಾನು ಸಮಾಧಾನ ಮಾಡ್ಕೊಳ್ಳೋ ರೀತಿ ಇದು. ನನ್ನನ್ನು ನಾನು ಸಮಾಧಾನ ಮಾಡ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ಬರು ಸಮಾಧಾನವನ್ನು ಹಾಳು ಮಾಡ್ತಾ ಇರ್ತೀವಿ. ಸೊ ಇದು ನಾವಿಲ್ಲಿ ನೋಡಬೇಕಾಗಿರೋದು. ಇದಕ್ಕೊಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ. ನಾನು ಹಂಗೆ ಲೈಟಾಗಿ ಹೇಳ್ತೀನಿ, ಸ್ವಲ್ಪ ಶಾರ್ಟ್ ಮಾಡಿ ಹೇಳ್ತೀನಿ.
ಎಲ್ಲ ಎಲ್ಲೆಲ್ಲೆಲ್ಲೆಲ್ಲಿ ಈ ಥರ ನಾವು ದೂರ್ತೀವಿ ಅನ್ನೋದನ್ನ ಓವರ್ ಆಲ್ ಕಾನ್ಸೆಪ್ಟಲ್ಲಿ ಹೇಳ್ಬಿಡ್ತೀನಿ, ಆಯಿತಾ? ಒಂದು ವ್ಯಕ್ತಿ ತುಂಬ ಚೆನ್ನಾಗಿದ್ದಾಳಲ್ಲ ಹುಡುಗಿ, ಒಳ್ಳೆ ಹುಡುಗಿ, ನನಗೆ ಗೊತ್ತಿರೋ ಒಂದು ಹುಡುಗಂಗೆ ಮದುವೆ ಮಾಡಿಸ್ಬೋದಲ್ವಾ ಅಂದ್ಬಿಟ್ಟು ಒಬ್ಬರು ಒಂದು ಹುಡುಗ ಹುಡುಗಿಗೆ ಮದುವೆ ಮಾಡಿಸಿದ್ರಂತೆ. ತೋರಿಸಿದ್ರಂತೆ ಹುಡುಗಿನ. ಹುಡುಗಂಗೆ ತುಂಬ ಇಷ್ಟ ಆಗ್ಬಿಡ್ತಂತೆ ಹುಡುಗಿ, ಏ ನಂಗೆ ತುಂಬ ಇಷ್ಟ ಆಯಿತು ಅಂತ ತುಂಬ ಗ್ರ್ಯಾಂಡಾಗಿ ಮದುವೆ ಆದ್ನಂತೆ ಹುಡುಗ. ಮದುವೆ ಆಗಿಬಿಟ್ಟು ಆ ಹುಡುಗಿ ನೋಡೋಕೆ ತುಂಬ ಚೆನ್ನಾಗಿದ್ಲಂತೆ. ಹುಡುಗಂಗೆ ಖುಷಿ ಆಯ್ತಂತೆ, ಓ ಸದ್ಯ ನಂಗೊಂದು ಒಳ್ಳೆ ಹುಡುಗಿ ಸಿಕ್ಕಿದ್ಲು ಅಂತ. 13 ದಿನ ಅಷ್ಟೇ ಆ ಹುಡುಗಿ ತನ್ನ ತವ್ರ ಮನೆಗೆ ಹೋದ ಹುಡುಗಿ ವಾಪಸ್ ಬರಲಿಲ್ವಂತೆ. ಯಾಕೆ ವಾಪಸ್ ಬರಲಿಲ್ಲ ಅಂತ ಅಂದರೆ ಆ ಹುಡುಗಿ ಗಂಡನ ಮೇಲೆ, ಗಂಡನ ಮನೆಯವ್ರ ಮೇಲೆ ಎಲ್ಲ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲಂತೆ, ಹಾಗೆ ಹೀಗೆ ಅಂತ. ಬರೀ 13 ದಿನಕ್ಕೆ ಆಯಿತಾ? ಇದು ಒಂದು ನೋಡ್ಕೊಂಡು ಇಟ್ಕೊಂಡಿರಿ. ಈಗ ಎರಡನೇದು, ಹುಡುಗ ಶುರು ಮಾಡಿದ್ನಂತೆ, ನನಗೆ ಹೆಣ್ಣು ತೋರಿಸ್ದವ್ರು ಸರಿ ಇಲ್ಲ, ಅವ್ರು ಮುಂಚೆನೇ ನೋಡಿರಲಿಲ್ಲ, ನೀವು ನನಗೆ ಹಂಗೆ ಮಾಡಿಬಿಟ್ರಿ ಹಿಂಗೆ ಮಾಡಿಬಿಟ್ರಿ ಅಂತ ಬೈಕೊಂಡು ಓಡಾಡ್ತಾ ಇದ್ನಂತೆ. ಈಗ ಪಾಯಿಂಟ್ ಏನಂದರೆ, ಆ ಹುಡುಗಿ ಮದುವೆ ಆಗಕ್ಕೆ ಮುಂಚೆ ನಿರ್ಧಾರ ಯಾರ ಕೈಯಲ್ಲಿತ್ತು? ಆ ಹುಡುಗಿ ಕೈಯಲ್ಲಿತ್ತಲ್ವ? ಸೊ ನನ್ನ ಲೈಫ್ನ ಇವ್ರು ಹಾಳು ಮಾಡಿಬಿಟ್ರು ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ಇರುತ್ತೆ? ಚೆನ್ನಾಗಿದ್ದಿದ್ರೆ ಅಲ್ವಾ? ಸೊ ಹಾಗೆ ಹುಡುಗನೂ ಕೂಡ ಮದುವೆ ಹುಡುಗಿ ಓಕೆನಾ ಅಂತ ತೋರಿಸಿದಾಗ ಇವನ್ ಮದುವೆ ಆಗಬೇಕಾಗಿರೋನು ಯಾರೋ ಹೇಳಿದ್ರು ಅಂತ ಅಲ್ಲ, ಇವನ್ ಮದುವೆ ಆಗಬೇಕಾಗಿರೋನು ಇವನು ಕೂಲಂಕುಷವಾಗಿ ನೋಡಿ ಮದುವೆ ಆಗಬೇಕಿತ್ತಲ್ವ? ಅವ್ರು ಹೇಳಿದ್ರು ಅಂತ ಆಗ್ಬಿಟ್ಟು ಇವಾಗ ನೀವು ನನಗೆ ತೋರಿಸಿದ್ದು ಅಂದ್ಬಿಟ್ರೆ, ಈ ಕಾನ್ಸೆಪ್ಟ್ಗೆ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಸ್ಪೆಷಲಿ ನನಗೆ ನಿಮ್ಗೆ ಯಾರಾದರೂ ಹುಡುಗಿ ಇದ್ದರೆ ಹೇಳ್ತೀರಾ ನನ್ನ ಮಗನಿಗೆ ಆ ಥರ ಕೇಳ್ತಾರೆ ರಿಲೇಟಿವ್ಸ್ಗಳಲ್ಲಿ, ಅಥವಾ ಹುಡುಗ ಇದ್ದರೆ ಹೇಳ್ತೀರಾ, ಹುಡುಗಿ ಇದ್ದರೆ ಹೇಳ್ತೀರಾ. ನಾನು ಎಷ್ಟು ಕ್ಲಿಯರ್ ಇದ್ದೀನಿ ಅಂದರೆ ಮದುವೆ ವಿಚಾರಕ್ಕೆ ಯಾರನ್ನೂ ಸಜೆಸ್ಟ್ ಮಾಡಲ್ಲ. ಈ ಥರ ಒಂದು ಹುಡುಗಿ ಇದೆ, ಈ ಥರ ಒಂದು ಹುಡುಗ ಇದೆ ಅಂತನೂ ನಾನು ಸಜೆಸ್ಟ್ ಮಾಡಲ್ಲ. ಮುಂಚೆ ಅಟ್ಲೀಸ್ಟು ಕೇಳ್ತಿದ್ದೆ, ಈ ಥರ ಒಂದು ಹುಡುಗ ಇದ್ದಾರೆ ಓಕೆನಾ ಅಂತ ಕೇಳ್ತಿದ್ದೆ. ಈಗ ಮ್ಯಾರೇಜ್ ವಿಚಾರಕ್ಕೆ ನಾನು ಸೆಲೆಕ್ಟೇ ಮಾಡಲ್ಲ. ಯಾಕಂದರೆ ಮ್ಯಾರೇಜ್, ಎಜುಕೇಷನ್ ಮತ್ತು ಕೆಲಸ, ಈ ಮೂರೂ ಕೂಡ ಯಾರೂ ಕೂಡ ಡಿಸಿಷನ್ ತೊಗೋಬಾರ್ದು. ಸಜೆಷನ್ ಕೊಡ್ಬೋದು, ಬಟ್ ಡಿಸಿಷನ್ ತೊಗೋಬಾರ್ದು. ಈ ಥರ ಸಿಚುಯೇಷನ್ ನಾನು ತುಂಬ ಹತ್ತಿರದಲ್ಲೇ ಫೇಸ್ ಮಾಡಿದ್ದೀನಿ. ಅಂದರೆ ನಾನು ಮಾಡಿಲ್ಲ, ನೋಡಿದ್ದೀನಿ. ನಂಗೆ ತುಂಬ ಕ್ಲೋಸ್ ಇರೋರೊಬ್ಬರು ಈ ಥರ ಪಾಪ ಚೆನ್ನಾಗಿರಲಿ ಅಂತ ಸಜೆಸ್ಟ್ ಮಾಡಿಬಿಟ್ರು. ಮದುವೆ ಆದಮೇಲೆ ಅವ್ರಿಗೆ ಪ್ರಾಬ್ಲಮ್ ಆಯಿತು ಅಂತ ಇವ್ರಿಗೆ ಬಾಯಿಗೆ ಬಂದಂಗೆ ಬೈತಾಯಿದ್ರು. ನಾನು ಹೇಳ್ದೆ, ಅಯ್ಯೋ ನೀವು ತೋರಿಸಿರೋದಕ್ಕೆ ಇಷ್ಟೊಂದು ನೀವು ಬೈಸ್ಕೊಬೇಕಾ ಅಂತ. ಅದೇ ಪಾಠ ನಾನು ಕಲ್ತಿದ್ದು. ನಾನು ಯಾರಿಗೂ ಈ ಮದುವೆ ವಿಚಾರಕ್ಕೆ ಹೋಗಲ್ಲಪ್ಪ, ಯಾಕಂದರೆ ಜೀವನ ಪೂರ್ತಿ ಇರಬೇಕಾಗಿರೋದು ಅವರು, ಅವ್ರಿಗೆ ಬಿಟ್ಟಿದ್ದು ಅಂತ. ಸೊ ಇದು ತುಂಬ ಇಂಪಾರ್ಟೆಂಟು ಒಂದು. ಆ್ಯಂಡ್ ನಾವು ಅಷ್ಟೇ, ಈಗ ಅವ್ರು ತೋರಿಸಿದ್ದಾರೆ ಅಂದಮೇಲೆ, ಆ ಟೈಮಲ್ಲಿ ನೋಡಿ ಮದುವೆ ಆಗಿದ್ದೀವಿ ಅಂದಮೇಲೆ ಅವ್ರ ಮೇಲೆ ದೂರುವಂಥದ್ದು ಏನಿದೆ? ಎಲ್ಲನೂ ಅಷ್ಟೇ. ಈಗ ಮನೆ ತೊಗೊಂಡಾಗ್ಲೂ ಯಾರೋ ಮನೆ ತೋರಿಸಿದ್ರು ಮನೆ ತೊಗೊತೀವಿ. ತೊಗೊಂಡಾದ್ಮೇಲೆ ಈ ಮನೇಲಿ ಅದು ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಹಾಕಿಲ್ಲ, ಅದು ಹಾಕಿಲ್ಲ, ಅದು ಲೂಸು, ಇದು ಲೂಸು, ತೋರಿಸ್ದವ್ನು ಹೇಳಲಿಲ್ಲ, ತೋರಿಸ್ದವ್ನು ಮೋಸ ಮಾಡ್ದ ಅಂತೀವಿ. ನೀವು ಕ್ರಾಸ್ ಚೆಕ್ ಮಾಡಬೇಕಿತ್ತಲ್ವಾ? ಅಂದರೆ ಎಲ್ಲ ಚೆನ್ನಾಗಾಗೋ ಟೈಮಲ್ಲಿ ಯಾರು ಮನೆ ತೋರಿಸಿದ್ರು ಅನ್ನೋದು ನಾವು ಮರ್ತೋಗ್ಬಿಡ್ತೀವಿ, ಯಾರು ಹೆಣ್ಣು ತೋರಿಸಿದ್ರು ಅನ್ನೋದು ನಾವು ಮರ್ತೋಗ್ಬಿಡ್ತೀವಿ. ಏನಾದರೂ ಪ್ರಾಬ್ಲಮ್ ಆದಾಗ ಯಾರು ಅದನ್ನು ತೋರಿಸಿದ್ರಲ್ಲ ಅವ್ರನ್ನ ಬ್ಲೇಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಅಂದರೆ ನಾವು ಯಾವಾಗಲೂ ಕೂಡ ಪರಿಸ್ಥಿತಿಗಳನ್ನು, ವ್ಯಕ್ತಿಗಳನ್ನು ನಮ್ಮ ಸೋಲು ಆದಾಗ ಇನ್ನೊಬ್ಬರನ್ನ ಬ್ಲೇಮ್ ಮಾಡೋಕ್ಕೆ ಕಾಯ್ತಾ ಇರ್ತೀವಿ. ಇದು ಒಳ್ಳೆಯ ವ್ಯಕ್ತಿಗಳ ಗುಣ ಅಲ್ಲ.
ಇನ್ನೊಬ್ಬರನ್ನ ಯಾರು ಬ್ಲೇಮ್ ಮಾಡ್ತಿರ್ತಾರೆ ಅವ್ರು ಯಾವತ್ತೂ ಲೈಫಲ್ಲಿ ಖುಷಿಯಾಗಿರೋಕ್ಕಾಗಲ್ಲ, ಬೆಳೆಯೋಕ್ಕಾಗಲ್ಲ. ಯಾರು ಇನ್ನೊಬ್ಬರನ್ನ ಬ್ಲೇಮ್ ಮಾಡ್ತಿರ್ತಾರೆ ಅವ್ರು ಯಾವತ್ತೂ ಬದಲಾಗಲ್ಲ. ನಾನೇ ಸರಿ ಅನ್ನೋ ಭ್ರಮೇಲಿರ್ತಾರೆ, ಅವ್ರು ಯಾವತ್ತೂ ಮೇಲಕ್ಕೆ ಇರಲ್ಲ. ನಾನು ಆಲ್ರೆಡಿ ಮೇಲಿದ್ದೀನಿ ಅನ್ನೋ ಭ್ರಮೇಲಿರ್ತಾರೆ ಹೊರತು ಆಂತರಿಕವಾಗಿ ಅವ್ರ ಎತ್ತರಕ್ಕೆ ಬೆಳೆದಿರೋದಿಲ್ಲ. ಇದು ಸತ್ಯ. ಓಕೆ, ಇದನ್ನೆಲ್ಲ ಭಾಳ ಸೂಕ್ಷ್ಮವಾಗಿ ಯಾರನ್ನೋ ನೆನಪು ಮಾಡಿಕೊಂಡು ನೀವು ಕೇಳಿಸ್ಕೋಬೇಡಿ, ನೀವು ಲೆಕ್ಕ ಹಾಕ್ಕೊಳ್ಳಿ, ನಾನು ಎಲ್ಲಿದ್ದೀನಿ, ನಾನು ಈ ಥರನಾ ಅಂತ ಚೆಕ್ ಮಾಡ್ಕೊಳ್ಳಿ ಎಲ್ಲ ವಿಚಾರದಲ್ಲೂ. ನಾನು ತುಂಬ ಜನ ಸ್ಟೂಡೆಂಟ್ಸ್ನ ಕೇಳ್ತಾ ಇರ್ತೀನಿ, ನನ್ನ ಅಪ್ಪ ಅಮ್ಮ ನಂಗೆ ಅವಾಗ ಸರಿಯಾಗಿ ಓದಿಸ್ಲಿಲ್ಲ, ನಾನು ಹೇಳ್ದೆ ಆ ಸಬ್ಜೆಕ್ಟ್ ತೊಗೊಳ್ತೀನಿ ಅಂತ, ಅವ್ರು ಇದೇ ಸಬ್ಜೆಕ್ಟ್ ತಗೋ ಅಂತ ಹೇಳಿದ್ರು, ನನಗಿಷ್ಟ ಇಲ್ಲದೆ ಮದುವೆ ಮಾಡಿಬಿಟ್ರು, ನನ್ನ ಲೈಫ್ ಹಾಳಾಗೋಯ್ತು. ನನ್ನ ಪಾಯಿಂಟು ಮದುವೆನೇ ಬೇಡ ಅಂತ ಕೂತ್ಕೊಳ್ಳಿ, ನನಗೆ ಮದುವೆನೇ ಬೇಡ ಅಂತ ಕೂತ್ಕೊಳ್ಳಿ. ನೀವು ಅಷ್ಟು ಸ್ಟ್ರಾಂಗ್ ಆಗಿದ್ದರೆ ಮದುವೆ ಆಗ್ಬಿಟ್ಟು ಅನ್ಭವಿಸ್ದೆ ಅಂತ ಯಾಕೆ ಹೇಳಬೇಕು ಅಲ್ವಾ? ಅವ್ರು ಬಿಡಲ್ಲ ಮೇಡಮ್, ಹೋಗಿ ಹಿಂಸೆಯಿಂದ ಯಾರಿಗೂ ತಲೆ ಕಟ್ಸೋಕ್ಕಾಗಲ್ಲ, ಅದು ನಿಮ್ಮ ಕೈಯಲ್ಲಿರುತ್ತೆ. ಹೆದರ್ಸೋ ಧೈರ್ಯ ನನಗೆ ಅವ್ರನ್ನ ಹೆದರ್ಸೋ ಧೈರ್ಯ ಇಲ್ಲ ಅಂತ ಬೇಕಾದ್ರೆ ನೀವು ಒಪ್ಕೊಳ್ಳಿ, ಆದರೆ ಅವ್ರು ಬಿಡಲಿಲ್ಲ ಅಂತ ಹೇಳಬೇಡಿ. ಸೇಮ್ ಸ್ಟಡೀಸಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ. ನನಗೆ ಇವತ್ತು ಎಷ್ಟೋ ಸಲ ಅನಿಸುತ್ತೆ, ಈ ನಾಲೆಜಿಗೆ ಬಂದಮೇಲೆ ಎಷ್ಟೋ ಡಿಸಿಷನ್ಸ್ ನಾನು ಕರೆಕ್ಟಾಗಿ ತೊಗೊಂಡಿದ್ದೀನಿ ಅಂತ. ಅದು ರಾಂಗ್ ಆದರೂ ಆಗಿರಲಿ, ರೈಟ್ ಆದರೂ ಆಗಿರಲಿ, ಅದರ ಪ್ರತಿಫಲ ನಾನೇ ಅನುಭವಿಸ್ತೀನಿ, ಬೇರೆಯವ್ರ ಮೇಲೆ ಹಾಕಲ್ಲ ಅಂತ. ಅದು ಈವನ್ ನನ್ನ ಸ್ಟಡೀಸು, ನನ್ನ ತಂದೆ ನನಗೆ ಸೈನ್ಸ್ ತಗೋ ಅಂತ ಹೇಳ್ತಾ ಇದ್ದಿದ್ದು, ನನ್ನ ಟೀಚರ್ಸ್ ನನಗೆ ಸೈನ್ಸ್ ತಗೋ ಅಂತ ಸಜೆಸ್ಟ್ ಮಾಡಿದ್ರು, ನನ್ನ ಕಾಲೇಜಿಗೆ ಸೇರೋಕ್ಕೆ ಹೋದಾಗಲೂ ಸೈನ್ಸ್ ತಗೋ ಅಂತ ಸಜೆಸ್ಟ್ ಮಾಡಿದ್ರು. ಯಾರು ಏನೇ ತುಂಬಿದ್ರು, ಈವನ್ ನನ್ನ ಕೆಲವು ಫ್ರೆಂಡ್ಸು, ಏ ಬಾರೆ ನಾನು ಸೈನ್ಸ್ ತೊಗೊತೀನಿ, ನೀನು ಸೈನ್ಸ್ ತಗೋ, ಯಾರು ಏನೇ ತುಂಬಿದ್ರು ನಾನು ಅರ್ಥ ಮಾಡ್ಕೊಂಡಿದ್ದೇನೆಂದರೆ ನನ್ನ ಕೆಪಾಸಿಟಿ ಆರ್ಟ್ಸ್. ಓಕೆ, ನನ್ನ ಥಾಟಲ್ಲಿ ಆರ್ಟ್ಸ್ ಕೂತಿದೆ, ನನಗೆ ಆರ್ಟ್ಸ್ಗೆ ಸೇರ್ಕೊಳ್ಳೋದಕ್ಕೆ ನೂರಾರು ಕಾರಣ ಇದೆ, ಸೈನ್ಸ್ ತೊಗೊಳಕ್ಕೆ ನನಗೆ ಕಾರಣ ಇಲ್ಲ. ಸೊ ನಾನು ಹೇಳಿದೆ, ಇಲ್ಲ ನಾನು ಆರ್ಟ್ಸೇ ತೊಗೊಳ್ಳೋದು, ಆರ್ಟ್ಸೇ ತೊಗೊಳ್ಳೋದು, ನಿನ್ನ ಸ್ಕೋರ್ ಚೆನ್ನಾಗಿದೆ ಅದಕ್ಕೆ ನಾನು ಆರ್ಟ್ಸ್ ತೊಗೊತೀನಿ, ಈ ಸ್ಕೋರ್ ಯಾವಾಗಲೂ ಸಿಗ್ಬೇಕು ತಾನೆ, ಈಗ ನನ್ನ ಸ್ಕೋರ್ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ, ಸೈನ್ಸ್ ತೊಗೊಂಡ್ರೆ ಆ ಸ್ಕೋರ್ ಬರಲ್ಲ ನನಗೆ, ಯಾಕಂದರೆ ನಾನು ಅದನ್ನು ನಿಮಗೋಸ್ಕರ ಮಾಡ್ತೀನಿ, ನನಗೋಸ್ಕರ ಮಾಡಲ್ಲ ಅಂತ ಹೇಳಿ ನಾನು ನಮ್ಮ ಅಪ್ಪಗೆ ಹೇಳಿ ಆಮೇಲೆ ಓಕೆ ಅಂತ ಹೇಳಿ ಮಾಡಿದ್ರು. ಈವನ್ ಕೆಲಸದ ವಿಚಾರ, ಇದನ್ನು ಮಾಡು ಅದನ್ನು ಮಾಡು, ಇಲ್ಲ ನಾನು ಇದನ್ನು ಆಯ್ಕೆ ಮಾಡ್ಕೊಳ್ತೀನಿ, ನಾನು ಈ ಕೆಲಸ ಮಾಡ್ತೀನಿ, ಸಂಬಳ ಕಡಿಮೆ ಆದರೂ ಪರವಾಗಿಲ್ಲ, because ನನಗಿದು ಇಷ್ಟ. ಇದೇ ಥರ ಪ್ರತಿಯೊಂದರಲ್ಲೂ ಕೂಡ ನಾನೇ ಚೂಸ್ ಮಾಡಿದೆ. ಈಗ ನನ್ನ ಮ್ಯಾರೇಜಲ್ಲೂ ಕೂಡ ಏನು ಡಿಸಿಷನ್ ತೊಗೋಬೇಕು ನಾನೇ ತೊಗೊಂಡಿರೋ ಕಾರಣ ಅಲ್ಲಿ ಏನೇ ಬಂದರೂ ನಾನೇ ಫೇಸ್ ಮಾಡಿದೆ. ಟು ಬಿ ಫ್ರ್ಯಾಂಕ್, ಈವನ್ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿ ಇಲ್ಲದೇ ಇರೋ ಟೈಮಲ್ಲೂ ನಾನು ನನ್ನ ಪೇರೆಂಟ್ಸ್ನ ಬ್ಲೇಮ್ ಮಾಡೋಕ್ಕೆ ಆಪ್ಷನ್ನೇ ಇಲ್ಲ ನನಗೆ. Because ಅವರೆಲ್ಲ ನನಗೆ ಮಾಡಿದ್ದು ಅಂದರೆ ನೀನು ಇವ್ರನ್ನೇ ಆಗಬೇಕು ಇವ್ರನ್ನೇ ಆಗಬೇಕು ಅಂತ ಹೇಳಿಲ್ಲ. ಈಗ ಹುಡುಗನ್ನ ಅಂದರೆ ನನ್ನ ಹಸ್ಬೆಂಡ್ನ ಬ್ಲೇಮ್ ಮಾಡೋಣ ಅಂದರೆ ಅವರು ನೀನು ಆಗಲೇಬೇಕು ಅಂತೇನು ಕೂತಿಲ್ಲ, ನಾನು ಒಪ್ಕೊಂಡಿದ್ದಕ್ಕೆ ಆದರೂ, ನಾನು ಒಪ್ಪಿಲ್ಲ ಅಂದಿದ್ರೆ ಆಗ್ತಾ ಇರಲಿಲ್ಲ. ಈಗ ಅವ್ರ ಫ್ಯಾಮಿಲಿನ ಬ್ಲೇಮ್ ಮಾಡೋಣ ಅಂತಂದರೆ ಇಲ್ಲ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಫಸ್ಟ್ ಆಫ್ ಆಲ್ ನಾವು ಮುಖ್ಯವಾದಂಥ ಲೈಫಲ್ಲಿ ಸಜೆಷನ್ಸ್ಗಳನ್ನ ತಗೊಂಡು ಒಳ್ಳೆಯದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನೆಕ್ಸ್ಟ್ ಲೆವೆಲ್ ಹೋಗೋದಕ್ಕೆ ರೆಡಿ ಆಗಬೇಕು. ಆದರೆ ನನ್ನ ಸೋಲಿಗೆ ಇವ್ರ ಕಾರಣ, ನನ್ನ ಗೆಲುವಿಗೆ ಅವ್ರು ಯಾರೂ ಕಾರಣ ಅಲ್ಲ, ಮರ್ತೇ ಹೋಗ್ಬಿಡೋದು ಸಾಮಾನ್ಯವಾಗಿ ಮಾಡ್ತಾ ಇರ್ತೀವಿ. ದಯವಿಟ್ಟು ನೀವು ಏನೇ ಆಗಿರಿ, ನೀವು ಸ್ಟೂಡೆಂಟ್ಸ್ ಆಗಿರಿ, ನೀವು ಕೆಲಸ ಮಾಡ್ತಾ ಇರಿ, ನಿಮಗೆ ಸಂಬಳ ಕಡಿಮೆ ಬರ್ತಾ ಇರಲಿ, ನಿಮಗೆ ಯಾರೋ ಹುಡುಗಿ ತೋರಿಸಿರ್ಲಿ, ಯಾರೇ ಮನೆ ತೋರಿಸಿರ್ಲಿ, ದಯವಿಟ್ಟು ನಿಮ್ಮ ಸೋಲಿಗೆ ಇವತ್ತಿಂದ ಯಾರನ್ನೂ ಬ್ಲೇಮ್ ಮಾಡಬೇಡಿ. ಅವಾಗ ಮಾತ್ರ ನೀವು ಎಕ್ಸ್ಟ್ರಾಡಿನರಿ ಪೀಪಲ್ ಆಗೋಕ್ಕೆ ಸಾಧ್ಯ. ಈಗ ನೀವು ಹೇಳಿ, ಲೈಫಲ್ಲಿ ಯಾರ್ಯಾರನ್ನ ಯಾರ್ಯಾರನ್ನ ಬ್ಲೇಮ್ ಮಾಡಿದ್ರಿ, ಈಗ ಹೇಗೆ ಹೇಗೆ ತಿದ್ಕೊಂಡಿದ್ದೀರಾ ಅಂತ ಏನಾದರೂ ಹೇಳೋದಿದ್ರೆ ನೀವು ಕಮೆಂಟ್ ಬಾಕ್ಸಲ್ಲಿ ಶೇರ್ ಮಾಡ್ಬೋದು. ಆ್ಯಂಡ್ ತುಂಬ ಖುಷಿ ಏನಂದರೆ, ತುಂಬ ಜನ ಮುಕ್ತವಾಗಿ ನಿಮ್ಮ ತಪ್ಪುಗಳನ್ನು ಕೂಡ ಕಮೆಂಟಲ್ಲಿ ಹಾಕ್ತಾ ಇದ್ದೀರಾ. ಅದು ನಿಜವಾಗ್ಲೂ ಎರಡು ಗುಂಡಿಗೆ ಬೇಕು, ನಮ್ಮ ತಪ್ಪನ್ನು ಧೈರ್ಯವಾಗಿ ಎಲ್ಲರ ಮುಂದೆ ಹೇಳ್ಕೊಳ್ಳೋಕ್ಕೆ. ಆ್ಯಂಡ್ ಅಫ್ಕೋರ್ಸ್ ನಾನು ಹೇಳ್ತೀನಿ, ನಮ್ಮ ಕ್ಲಾಸಲ್ಲೂ ಹೇಳ್ತೀನಿ, ಇಲ್ಲೂ ಹೇಳ್ತೀನಿ. ಆ್ಯಂಡ್ ನಿಮ್ಮ ತಪ್ಪನ್ನು ಹೇಳ್ಕೊಳ್ಳಿ, ಅದರಿಂದ ನೀವು ಕಲಿತ ಪಾಠ ಪರಿವರ್ತನೆಯನ್ನು ಹೇಳ್ಕೊಳ್ಳಿ. ಯಾರಾದರೂ ಕಮೆಂಟ್ ಓದೋರ್ಗೂ ಕೂಡ ಏನೋ ಒಂದು ಅನ್ಸ್ಬೋದು, ನನ್ನ ಲೈಫು ಕೂಡ ಅಂತ ಅನಿಸಿ ಅವ್ರಿಗೂ ಹೆಲ್ಪ್ ಆಗ್ಬೋದು. Thank you.